ಏನು ಮೈಸೂರು ಮೂಡ ಮೂಡಾದವರು ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಅವರ ಮೂರು ಎಕರೆ ಹದಿನಾಲ್ಕು ಗುಂಟೆ ಜಾಗವನ್ನು ಅಕ್ರಮವಾಗಿ ಬಳಕೆ ಮಾಡ್ಕೊಂಡಿದ್ದ ಕಾರಣಕ್ಕಾಗಿ ಹದಿನಾಲ್ಕು ನಿವೇಶನಗಳನ್ನು ನೀಡಿದ್ರು. ಇದರ ಹಿನ್ನೆಲೆಯಲ್ಲಿ ಒಂದು ಸುಳ್ಳು ದೂರನ್ನು ಟಿ ಜೆ ಅಬ್ರಾಮ್ ಮತ್ತು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಮುಖಂಡ ಕೊಟ್ಟಿರ್ತಕ್ಕಂಥ ಸುಳ್ಳು ದೂರಿನ ಆಧಾರದ ಮೇಲೆ ಘನವೆತ್ತ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ನೀಡಿದ್ರು, ತರಾತುರಿಯಲ್ಲಿ ನೀಡಿದಂಥ ಒಂದು ಸ್ಯಾಂಕ್ಷನ್ ವಿರುದ್ಧವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನು ಹೈಕೋರ್ಟ್ನಲ್ಲಿ ಅದನ್ನು ವಜಾಗೊಳಿಸಬೇಕು ಅಂತೇಳಿ ಅರ್ಜಿಯನ್ನು ಹಾಕಿದರು. ವಾದ ವಿವಾದಗಳೆಲ್ಲ ನಡೆದು ನಾವೆಲ್ಲ ಒಂದು ಒಳ್ಳೆಯ ತೀರ್ಪು ಬರ್ತದೆ ಅಂತೇಳಿ ಭಾಳ ನಿರೀಕ್ಷೆಯಲ್ಲಿದ್ವಿ. ಆದರೆ ದುರಾದೃಷ್ಟವಶಾತ್ತು ಈ ರೀತಿಯಾದಂಥ ಒಂದು ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಇದನ್ನು ಅನುಮತಿ ತನಿಖೆ ಮಾಡೋದಕ್ಕೆ ಅನುಮತಿಯನ್ನು ಹೈಕೋರ್ಟ್ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತೀರ್ಪು ಬಂದಿದ್ದು ದುರಾದೃಷ್ಟಕರ. ಈ ಒಂದು ತೀರ್ಪಿನ ಹಿನ್ನೆಲೆಯಲ್ಲಿ ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಾಯಕರುಗಳು ಸನ್ಮಾನ್ಯ ಸಿದ್ದರ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದಾರೋ ಅವರಿಗೆ ನಾನು ಒಂದು ಪ್ರಶ್ನೆ ಕೇಳೋದು, ನಿಮಗೆ ಯಾವ ನೈತಿಕತೆ ಇಟ್ಟುಕೊಂಡು ಅವರ ರಾಜೀನಾಮೆಯನ್ನು ಕೇಳ್ತೀರಿ? ಇದು ಕೊಟ್ಟಿರ್ತಕ್ಕಂಥದ್ದು ಗವರ್ನರ್ ಆಗಲಿ ಅಥವಾ ಹೈಕೋರ್ಟ್ ತೀರ್ಪಿನಲ್ಲಾಗಲಿ ಅವ್ರನ್ನ ಎಲ್ಲೂ ಕೂಡ ಅಪರಾಧಿ ಅಂತ ಘೋಷಣೆ ಮಾಡಿಲ್ಲ, ಅವರ ಅಪರಾಧಿ ಅಂತೇಳಿ ತೀರ್ಪನ್ನು ನೀಡಿಲ್ಲ. ಇದು ಕೊಟ್ಟಿರ್ತಕ್ಕಂಥದ್ದು it is only sanction for investigation, not for prosecution. ಅವರು ಏನು ಅಪರಾಧಿಯನ್ನು ಅಪರಾಧ ಮಾಡಿದ್ದಾರೆ ಅದಕ್ಕೋಸ್ಕರ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತೇಳಿ ಕೊಟ್ಟಿರ್ತಕ್ಕಂಥ ಅನುಮತಿ ಅಲ್ಲ ಇದು. ಇದು ಕೊಟ್ಟಿರ್ತಕ್ಕಂಥ ಅನುಮತಿ ಒಂದು ತನಿಖೆಗೆ ಮಾತ್ರ, ತನಿಖೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮಾತ್ರ ಕೊಟ್ಟಿರ್ತಕ್ಕಂಥ ತೀರ್ಪು. ಸನ್ಮಾನ್ಯ ವಿಜಯೇಂದ್ರ ಅವರು ಒಂದನ್ನು ಅರ್ಥ ಮಾಡ್ಕೋಬೇಕು, ಅವರ ತಂದೆಯವರಿಗೆ ಕೊಟ್ಟಿದ್ದಂಥ ತೀರ್ಪು ಅಪರಾಧದ ಹಿನ್ನೆಲೆ, ಅಕ್ರಮದ ಹಿನ್ನೆಲೆಯಲ್ಲಿ ಕೊಟ್ಟಿದ್ದಂಥ ತೀರ್ಪು. ಹಾಗಾಗಿ ಅವರು ಜೈಲಿಗೆ ಹೋಗಬೇಕಾದಂಥ ಇದಿತ್ತು, ರಾಜೀನಾಮೆಯನ್ನು ಕೊಟ್ಟರು. ಆದರೆ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ನೀವು ತಾಳೆ ಹಾಕಿ ರಾಜೀನಾಮೆ ಕೊಡಿ ಅಂತ ಕೇಳೋಕೆ ಬರೋದಿಲ್ಲ. ಯಾಕೆಂದರೆ ಇದು ಸ್ಯಾಂಕ್ಷನ್ ಫಾರ್ ಓನ್ಲಿ ಇನ್ವೆಸ್ಟಿಗೇಷನ್. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಇದು ಬರೀ ಇನ್ವೆಸ್ಟಿಗೇಷನ್ಗೆ ಅಷ್ಟೇ ಕೊಟ್ಟಿರ್ತಕ್ಕಂಥದ್ದು. ತನಿಖೆ ಆಗಲಿ, ಅಪರಾಧಿ ಅಂತ ಆದಾಗ ನೀವು ರಾಜೀನಾಮೆ ಕೇಳಿ, ನಾವು ಬೇಡ ಅಂತ ಹೇಳಲ್ಲ. ಸನ್ಮಾನ್ಯ ಕುಮಾರಣ್ಣವರೇ, ತಾವು ತಮ್ಮ ಗಣಿ ಹಗರಣದಲ್ಲಿ ಏನು ಸೊಂಡೂರಿನ ಒಂದು ಗಣಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮ್ಮ ವಿರುದ್ಧ ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆ ಏನು ಲೋಕಾಯುಕ್ತ ತನಿಖೆ ಮಾಡಿ ಅಪರಾಧಿ ಅಂತೇಳಿ ತೀರ್ಪು ತೀರ್ಮಾನ ಆದ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಿ ಸ್ವಾಮಿ ಅಂತೇಳಿ ಘನವೆತ್ತ ರಾಜ್ಯಪಾಲರಲ್ಲಿ ಅವರು ಅದನ್ನು ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ. ಆದರೆ ಅದಕ್ಕೆ ಇನ್ನೂ ಇದುವರೆಗೆ ಅವರಿಗೆ ಅನುಮತಿಯನ್ನು ಕೊಟ್ಟಿಲ್ಲ. ಆದರೆ ಅದರಲ್ಲಿ ಅಪರಾಧಿ ಅಂತೇಳಿ ಲೋಕಾಯುಕ್ತದಲ್ಲಿ ಅಪರಾ ಅಪ ಏನು ಅಕ್ರಮ ಎಸಗಿದ್ದಾರೆ ಅಂತೇಳಿ ರುಜುವಾತಾದಂಥ ಪ್ರಕರಣ ಅದು. ಆ ಅಷ್ಟಿದ್ದರೂ ಕೂಡ ತಾವು ಕೇಂದ್ರದಲ್ಲಿ ಮಂತ್ರಿಯಾಗಿ ಮುಂದುವರಿತಾ ಇದ್ದೀರಿ.
ಆದರೆ ಇಲ್ಲಿ ಇವ್ರನ್ನ ರಾಜೀನಾಮೆ ಕೊಡಿ ಅಂತೇಳಿ ನೀವೆಲ್ಲ ಒತ್ತಾಯ ಮಾಡ್ತಾ ಇದ್ದೀರಿ. ಈ ರೀತಿ ಒತ್ತಾಯ ಮಾಡೋದು ಖಂಡಿತ ಯಾವುದೇ ಕಾರಣಕ್ಕೂ ನಿಮಗೆ ನೈತಿಕತೆ ಇಲ್ಲ. ಮತ್ತು ಜೊತೆಗೆ ಈ ಪ್ರಕರಣದಲ್ಲಿ ಏನು ಹೈಕೋರ್ಟ್ ತೀರ್ಪು ಬಂದಿದೆ, ಇದೊಂದು ದುರಾದೃಷ್ಟಕರವಾದಂಥ ತೀರ್ಪು. ಈ ತೀರ್ಪನ್ನು ನಾವು ನಿರೀಕ್ಷೆ ಮಾಡಲ್ಲ. ಈ ತೀರ್ಪು ನಿಜಕ್ಕೂ ಇದು ನಮಗೆ ನೈತಿಕತೆಗಾದಂಥ ಸೋಲು, ಮತ್ತು ಬಡವರಿಗಾದಂಥ ಸೋಲು, ನ್ಯಾಯಕ್ಕಾದಂಥ ಸೋಲು, ಜೊತೆಗೆ ಸತ್ಯಕ್ಕಾದಂಥ ಜೋಲು ಸೋಲು. ಹಾಗೆಯೇ ಇದು ಅಸತ್ಯಕ್ಕೆ ಆದಂಥ ಜಯ, ಅನ್ಯಾಯದ ವಿರುದ್ಧವಾಗಿ ಸಿಕ್ಕಂಥ ಜಯ. ಮತ್ತು ಏನು ಕೇಂದ್ರ ಸರ್ಕಾರದ ನಾಯಕರುಗಳು ಒಂದು ಪಿತೂರಿಯನ್ನು ಮಾಡಿದ್ದಾರೋ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಜಯ ಸಿಕ್ಕಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಕಣ್ ಖಂಡಿತವಾಗಿ ನಮಗೆ ದ್ವಿಸದಸ್ಯ ಪೀಠದಲ್ಲಿ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಖಂಡಿತವಾಗಿ ನ್ಯಾಯ ಸಿಕ್ಕೇ ಸಿಗ್ತದೆ. ನಮಗೆ ಸಂವಿಧಾನದ ನಂಬಿಕೆ ಇದೆ, ಘನ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ಖಂಡಿತವಾಗಿ ನಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ತಾತ್ಕಾಲಿಕವಾಗಿ ಒಂದು ಹಿನ್ನಡೆ ಆಗಿರಬಹುದು, ಆದರೆ ಮುಂದಿನ ದಿನಗಳಲ್ಲಿ ಸತ್ಯಕ್ಕೆ ಜಯ ಸಿಗ್ತದೆ. ಸತ್ಯಮೇವ ಜಯತೆ.